ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೆ, Acharya Sculpture YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ, ಇದು ಹೆಣ್ಣು ಮಕ್ಕಳು ಒಂದು ಹಸ್ತ ಸಾಮುದ್ರಿಕ ವಿಚಾರವಾಗಿ ಕೆಲವೊಂದಷ್ಟು ಕಾಮೆಂಟ್ಸ್ ಬಂದಿದೆ. ಅವರು ಈ ಮದುವೆ ವಿಚಾರವಾಗಿ ಮತ್ತು ಈ ಪ್ರೀತಿ ಪ್ರೇಮದ ಬಗ್ಗೆ ಒಂದಷ್ಟು ಕ್ವಶನ್ ಕಾಮೆಂಟ್ಸಲ್ಲಿ ಮಾಡಿದ್ದಾರೆ. ಹಾಗಾಗಿ ಅದಕ್ಕೆ ಕೆಲವರು ಮನೆ ಕಟ್ಟೋದ ವಿಚಾರದ ಬಗ್ಗೆ, ಭೂಮಿ ಯೋಗದ ಬಗ್ಗೆನೂ ಕೇಳಿದ್ದಾರೆ. ಆಲ್ರೆಡಿ ಹೇಳಿದ್ದೀನಿ, ಆದರೂ ಕೆಲವರು ಕಾಮೆಂಟ್ಸ್ ಬಂದಿರೋದ್ರಿಂದ, ಡೌಟ್ಸ್ ಇರೋದ್ರಿಂದ ಒಂದಷ್ಟೇ ನಿಮಗೆ ಎಕ್ಸ್ಪ್ಲೈನ್ ಕೊಡ್ತಾ ಇದ್ದೀನಿ. ನೋಡಿ, ಈ ಮದುವೆ ವಿಚಾರಕ್ಕೆ ಬರ್ತದೆ ನಿಮ್ಗೆ ಎರಡು ಕಡೆ ನಿಮಗೆ ಮದುವೆ ತಮ್ಮ ಹಸ್ತ ಸಾಮುದ್ರಿಕೆಯಲ್ಲಿ ಎರಡು ಕಡೆ ರೇಖೆಗಳಿಂದ ನಾವು ಮದುವೆ ವಿಚಾರ ತಿಳ್ಕೊಬೋದು. ಅದು ಯಾವ ರೀತಿ ಅಂದರೆ, ಫಸ್ಟು ಒಂದು ನೋಡಿ, ಇದಿದೆಯಲ್ಲ, ಇದು ಜೀವರೇಖೆ, ಸ್ತ್ರೀ ರೇಖೆ, ಇದು ಪುರುಷ ರೇಖೆ. ಹೆಣ್ಮಕ್ಳಲ್ಲಿ, ಗಂಡು ಮಕ್ಕಳಲ್ಲಿ ಇದು ಪುರುಷ ರೇಖೆ, ಇದು ಸ್ತ್ರೀ ರೇಖೆ. ಹೆಣ್ಮಕ್ಳಲ್ಲಿ ಇದು ಸ್ತ್ರೀ ರೇಖೆ, ಇದು ಪುರುಷ ರೇಖೆ. ಅಂದರೆ ಜೀವರೇಖೆ ಅಂತೀವಿ, ಮತ್ತೆ ಇದನ್ನು ಇದಕ್ಕೆ ಜೀವರೇಖೆ ಅಂತೀವಿ. ಈ ಒಂದು ಜೀವರೇಖೆ ಮತ್ತು ಈ ಒಂದು ಪುರುಷ ರೇಖೆ ಎರಡು ಸಮ್ಮಿಲನ ಮಿಲನ ಆಗಿರೋದೇ ಗಂಡು ಹೆಣ್ಣಿನ ಮಿಲನ ದಾಂಪತ್ಯ ಜೀವನ ಸುಖಕರವಾದಂಥ ಜೀವನಕ್ಕೆ ಇದು ನಾಂದಿ. ಹೇಗಿರುತ್ತೆ ಅವ್ರ ಜೀವನ ಮತ್ತು ಯಾವಾಗ ಮದುವೆ ಆಗುತ್ತೆ ಅನ್ನೋದು, ಮತ್ತು ಅವರ ಒಂದು ದಾಂಪತ್ಯ ಜೀವನ ಎಷ್ಟು ಸುಖವಾಗಿರುತ್ತೆ ಅನ್ನೋದನ್ನು ತಿಳ್ಕೊಳ್ಬೇಕಂದ್ರೆ ಈ ಎರಡು ಗೆರೆಗಳ ಅನ್ಯೋನ್ಯತೆ ನೋಡ್ಬೇಕು ನಾವು. ಮತ್ತು ಅವರ ಆರೋಗ್ಯ ಹೇಗಿರುತ್ತೆ, ಅವ್ರ ದೇಹ ಪರಿಸ್ಥಿತಿ ಅನ್ನೋದನ್ನು ಅದು ಹೇಗಿದೆ ಅಂತ ತಿಳ್ಕೊಬೇಕು ಅಂದರೆ ಈ ಗೆರೆಗಳ ಉದ್ದ ಎಷ್ಟು ಉದ್ದ ಇದೆ ಮತ್ತು ಯಾವ ರೀತಿ ಒಂದು ಗಾಢವಾಗಿ ದಪ್ಪವಾಗಿದೆ ಅಂದ್ರೆ ಅದ್ರ ಮೇಲೆ ಆಧಾರವಾಗಿರ್ತದೆ. ಇನ್ನೊಂದು ಮದುವೆ ವಿಚಾರ ರೇಖೆಗಳಂದರೆ ನೋಡಿ, ಇಲ್ಲಿ ಕಿರುಬೆರಳಿನ ಕೆಳಗಡೆ ಬುಧ ಪರ್ವದ ಕೆಳಗಡೆ ಬಲವಾಗಿ ದಪ್ಪವಾಗಿ ಒತ್ತುವಾಗಿ ಒಂದು ಅಥವಾ ಎರಡು ಗೆರೆ ಇರ್ತದೆ. ಕೆಲವ್ರಿಗೆ ಒಂದಿರುತ್ತೆ, ಕೆಲವ್ರಿಗೆ ಎರಡು ಇರುತ್ತೆ, ಅದೇನು ಸಮಸ್ಯೆ ಇಲ್ಲ. ಕೆಲವು ಯಾಕಂದರೆ ಒಂದೊಂದು ಕೆಲವರಿಗೆ ಆ್ಯಕ್ಚುಲಿ ಮೂರು ಇರುತ್ತೆ, ಈ ಥರ ಎಲ್ಲ ಇರುತ್ತೆ. ಆ ಥರ ಎರಡು ಇದ್ದು ಮೂರು ಇದ್ದು ಆ ಥರ ಇಲ್ಲಿ ನಿಮಗೆ ಏನಾದರೂ ಶುಕ್ರ ಪರ್ವದಲ್ಲಿ ಒಂದು ಈ ಥರ ಒಂದು ನೋಡಿ, ಈ ಥರ ಒಂದು ಗೆರೆ ಇದ್ದರೆ ಹೆಬ್ಬೆರಳ ಹತ್ರ ಈ ಥರ ಒಂದು ಏನೋ ಇದನ್ನು ನಾವು ಪ್ರೀತಿ ರೇಖೆ, ಮನ್ಮಥ ರೇಖೆ, ರತಿ ರೇಖೆ ಅಂತೆಲ್ಲ ಕರಿತೀವಿ. ಈ ರೀತಿ ಗೆರೆ ಇದ್ದರೆ ಅವರಿಗೆ ಕಂಪಲ್ಸರಿ ಒಂದು ಏನು ಲವ್ ಮ್ಯಾರೇಜ್ ಅಂತೀವಿ, ಈ ಥರ ಒಂದು ವಿವಾಹಕ್ಕೆ ಒಂದು ಶುಭಯೋಗ ಇರ್ತದೆ. ಆಮೇಲೆ ಇಲ್ಲಿ ದಪ್ಪವಾಗಿ ಒತ್ತುವಾಗಿ ಎರಡು ಗೆರೆ ಇರಬೇಕು, ಅಟ್ಲೀಸ್ಟ್ ಒಂದಾದರೂ ಇರಲೇಬೇಕು. ಆವಾಗ ಖಂಡಿತ ಒಂದು ಮದುವೆ ಯೋಗ ಅಂತ ಇದ್ದೇ ಇರುತ್ತೆ. ಅದ್ರ ಜೊತೆಗೆ ಆ ಮದುವೆ ಹೇಗಿರುತ್ತೆ, ಯಾವ ರೀತಿ ನಾವು ಜೀವನ ಇರ್ಬೋದು ಅಂತ ತಿಳ್ಕೊಬೇಕಂತಂದರೆ ಈ ಒಂದು ಜೀವರೇಖೆ ಇದೆಯಲ್ಲ, ಈ ನಿಮ್ಮ ಒಂದು ಹೆಣ್ಮಕ್ಳು ಈ ಜೀವರೇಖೆ ದಪ್ಪವಾಗಿ ಸ್ಪಷ್ಟವಾಗಿ ನೀಟಾಗಿ ಈ ರೀತಿ ನೀಟಾಗಿ ಈ ಒಂದು ಶುಕ್ರ ಪರ್ವನ ಫಿಲ್ ಆಗಿರ್ಬೇಕು. ರೌಂಡಾಗಿ ಇದೆಯಲ್ಲ ಇದು ಶೇಪು, ಈ ರೌಂಡ್ ಶೇಪ್ ಫುಲ್ಲು ಕವರ್ ಆಗಿದ್ರೆ ನೋಡಿ, ಈ ರೀತಿ ಇಲ್ಲಿಂದ ಈ ರೀತಿ ಫುಲ್ಲು ಇದು ಶೇಪ್ ಕವರ್ ಆಗಿದ್ರೆ ತುಂಬ ಉತ್ತಮವಾದ ಆರೋಗ್ಯ, ಉತ್ತಮವಾದ ದೇಹ ಸೌಂದರ್ಯ, ಮತ್ತು ನೀವು ಒಂದು ಆಯುಷ್ ವಿಚಾರದಲ್ಲಷ್ಟೇ ತುಂಬ ಚೆನ್ನಾಗಿ ನಿಮಗೆ ಅನುಕೂಲ ಆಗತಕ್ಕಂಥ ಒಂದು ಜೀವನ ಇದ್ದೇ ಇರ್ತದೆ. ಆಮೇಲೆ ಈ ಒಂದು ಪುರುಷ ರೇಖೆನೂ ಅಷ್ಟೇ ಸ್ವಲ್ಪ ಉದ್ದ ಕಡೆ ಉದ್ದವಾಗಿ ನೀಟಾಗಿ ಈ ಕಡೆ ಹಿಂಗೆ ಬಂದಿದ್ದರೆ, ಈಗ ಬಂದಿದ್ದರೆ ನಿಮ್ಮ ಒಂದು ಹಸ್ಬೆಂಡು ಅಷ್ಟೇ ಮತ್ತು ದಪ್ಪವಾಗಿ ಗಾಢವಾಗಿದ್ದು ಬಂದು ನಿಮಗಿಲ್ಲಿ ಯಾವ ಒಂದು ಸ್ಪಾಟಲ್ಲಿ ನಿಮಗೆ ಇದು ಮಿಕ್ಸ್ ಆಗಿರುತ್ತೆ. ಕೆಲವರಿಗೆ ನೋಡಿ ಬೇಗನೆ ಇಲ್ಲಿ ಒಂದು ಹೇಳಿದ್ನಲ್ಲ, ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ ವೀಡಿಯೋದಲ್ಲಿ ನಾನು, ಈ ಒಂದು ಎರಡು ಮಧ್ಯದ ಬೆರಳು ಮತ್ತು ತೋರು ಬೆರಳು ಎರಡು ಮಧ್ಯದ ಒಂದು ಸ್ಪಾಟಿಗೆ ಸೆಂಟ್ರಲ್ಲಿ ಫಸ್ಟ್ ಸ್ಟಾರ್ಟಿಂಗಲ್ಲೇ ಮಿಲನ ಆಗಿದ್ರೆ, ಮಿಕ್ಸ್ ಆಗಿದ್ರೆ ಬೇಗನೆ ಅವರಿಗೆ ಆಲ್ಮೋಸ್ಟು 18, 19, 20ಕ್ಕೆ ಮದುವೆ ಆಗ್ತದೆ.
ಅದನ್ನು ಸ್ವಲ್ಪ ಏನಾದರೂ ಒಳಕ್ಕೆ ಹೋಗಿದ್ರೆ 22, 23, 25 ಅಥವಾ ಇಲ್ಲೊಳಗೂ ಬಂದುಬಿಟ್ರೆ ಆಲ್ಮೋಸ್ಟ್ 30 ಆ ರೀತಿ, ಹಂಗೆ 35 ಆ ರೀತಿ ಅಲ್ಲಿವರೆಗೂ ಹೋಗ್ಬಿಟ್ಟು ತುಂಬ ಲೇಟಾಗಿ ಮಿಕ್ಸ್ ಆದಷ್ಟು ತುಂಬ ಕಷ್ಟ ಆಗುತ್ತೆ. ನೋಡಿ, ಇಲ್ಲಿವರೆಗೂ ಬಂದು ಮಿಕ್ಸ್ ಆಗಿದ್ರೆ 35 ಮೇಲೆ ಆಗ್ಬಿಡುತ್ತೆ. ಇಲ್ಲಿವರೆಗೂ ಬಂದಿದ್ರೆ ನಿಮಗೆ ಆಲ್ಮೋಸ್ಟು 26, 27 ಎಲ್ಲರಿಗೂ ಆಗ್ಬಿಡುತ್ತೆ. 27, 28 ಅಲ್ಲಿವರೆಗೂ ಬಂದು ಕೂತ್ಕೊಬಿಡುತ್ತೆ. ನಿಮ್ಮ ಕೆಲವರಿಗೆ ಇಲ್ಲಿಗೆ ಇಷ್ಟು ಅದರೊಳಗಡೆ ಆದರೆ 25 ಒಳಗಡೆ ಇವೆಲ್ಲ ಇಲ್ಲಿಂದ ಇಲ್ಲಿಗೆ 25ರೊಳಗಡೆ ನಿಮಗೆ ಮದುವೆ ಆಗೋ ಚಾನ್ಸಸ್ ಇರುತ್ತೆ. ಅದು ನೋಡ್ಕೋಬೇಕು. ಮತ್ತು ಈ ಒಂದು ಗಂಡ ಹೆಂಡತಿ ರೇಖೆಗಳು ನೀಟಾಗಿ ಕೂಡ್ಕೊಂಡಿರಬೇಕು. ಎಲ್ಲಿ ಅಡ್ಡದಡ್ಡಿ ಬಂದಿರಬಾರ್ದು, ಗಲೀಜಿರಬಾರ್ದು, ಕಪ್ಪು ಮಾಲೆಗಳು ಕಲೆಗಳಿರಬಾರ್ದು. ಶುದ್ಧವಾಗಿದ್ರೆ ಆ ದಾಂಪತ್ಯ ಜೀವನ ಶುದ್ಧವಾಗಿರುತ್ತೆ. ಒಂದು ವೇಳೆ ಈ ಗಂಡ ಹೆಂಡತಿ ರೇಖೆಗಳೇನಾದ್ರೂ ದೂರ ದೂರ ಇದ್ದು ಮಿಕ್ಸೇ ಆಗಿಲ್ಲ ಅಂದರೆ, ಒಂದಕ್ಕೊಂದು ಕೂಡ್ಕೊಂಡಿಲ್ಲ ಅಂದರೆ ಖಂಡಿತ ಅವ್ರ ಮದುವೆ ಆದ್ರೂ ಒಂದು ಇಲ್ಲಿ, ಯಾಕಂದರೆ ಇಲ್ಲಿ ಚೆನ್ನಾಗಿರುತ್ತೆ, ಇಲ್ಲಿ ಕೂಡ್ಕೊಂಡಿರಲ್ಲ, ಅವಾಗ ಏನಾಗುತ್ತೆ, ಮದುವೆ ಆಗುತ್ತೆ, ಆದರೆ ಅವ್ರ ದಾಂಪತ್ಯ ಜೀವನ ಚೆನ್ನಾಗಿರೋದಿಲ್ಲ, ಅನ್ಯೋನ್ಯತೆ ಇರೋದಿಲ್ಲ, ದೂರ ದೂರ ಆಗ್ಬಿಡ್ತಾರೆ ಅಥವಾ ಬೇರೆ ಇರ್ತಾರೆ, ಮಾತಾಡೋದಿಲ್ಲ. ಸುಮ್ಮನೆ ಇಲ್ಲಾಂದರೆ 6 ತಿಂಗಳು 3 ತಿಂಗಳಿಗೆ ಒಂದ್ಸರಿ ಕಿತ್ತಾಡ್ಕೊಂಡು ತವ್ರ ಮನೆಗೆ ಹೋಗೋದು, ಇಲ್ಲ ಮತ್ತೆ ಬರೋದು, ಈ ಥರ ಬೇರೆ ಬೇರೆ ಒಂದು ಜೀವನ, ಒಂದು ವಿವಾಹ ಜೀವನ ಅನುಭವಿಸ್ತಾ ಇರ್ತಾರೆ. ಯಾಕಂದರೆ ದಾಂಪತ್ಯ ಜೀವನ ಈ ಎರಡು ಗೆರೆಗಳು ಸ್ಪಷ್ಟವಾಗಿರಬೇಕು, ಉದ್ದವಾಗಿ ದಪ್ಪವಾಗಿ ನೀಟಾಗಿರಬೇಕು, ಮಿಕ್ಸ್ ಆಗಿರಬೇಕು, ಶುದ್ಧವಾಗಿ. ಈ ಮಿಕ್ಸ್ ಆಗಿರೋದು ಏನೂ ತೊಂದರೆ ಇಲ್ಲದಿರ, ಅಡ್ಡದಿಡ್ಡಿ ಒಳಕಗಳಿಲ್ದಿರ ಶುದ್ಧವಾಗಿದ್ದರೆ ಖಂಡಿತ ಅವ್ರ ದಾಂಪತ್ಯ ಜೀವನ ಚೆನ್ನಾಗಿ ತುಂಬ ಚೆನ್ನಾಗಿದ್ದೇ ಇರ್ತದೆ. ಆದರೆ ಎಷ್ಟು ಬೇಗನೆ ಮಿಕ್ಸ್ ಆಗಿರುತ್ತೋ ಅಷ್ಟು ಬೇಗನೆ ಮದುವೆ ಆಗುತ್ತೆ. ಇಲ್ಲಿ ಲೇಟಾಗಿ ಕೂಡ್ಕೊಂಡಿದ್ರೆ ಲೇಟಾಗಿ ಮದುವೆ ಆಗುತ್ತೆ, ಇದಂತೂ ಖಂಡಿತ. ಬಟ್ ಇಲ್ಲಿರ್ತಕ್ಕಂಥ ರೇಖೆಗಳು ಕಂಪಲ್ಸರಿ ಇಲ್ಲಿ ದಪ್ಪವಾಗಿ ಒಂದಾದರೂ ಎರಡಾದ್ರೂ ಗೆರೆ ಇದ್ದೇ ಇರಬೇಕು. ಕೆಲವರಿಗೆ ತುಂಬ ಬೇಗನೆ ಇಲ್ಲಿ ಸರಿಯಾಗಿ ಒಂದು ದಪ್ಪವಾಗಿ ಗೆರೆ ಬಂದಿರುತ್ತೆ, ಬೇಗನೆ ಮದುವೆ ಆಗುತ್ತೆ. ಇಲ್ಲ ಕೆಲವ್ರಿಗೆ ಒಂದೇ ಗೆರೆ ಇರುತ್ತೆ, ತುಂಬ ಮೇಲಕ್ಕಿರುತ್ತೆ, ಇಲ್ಲಿ ಇಲ್ಲ ಹತ್ರ ಕಿರುಬೆರಳು ಹತ್ರದಲ್ಲಿರುತ್ತೆ, ಸ್ವಲ್ಪ ಲೇಟ್ ಆಗುತ್ತೆ. ಈ ಥರ ಒಂದು ಸಮಸ್ಯೆ ಇರ್ತದೆ, ಅದು ನೋಡ್ಕೋಬೇಕು ಕಂಪಲ್ಸರಿ ಅಂತಲೂ. ಈ ಎರಡೂ ಕಡೆನೂ ತುಂಬ ಚೆನ್ನಾಗಿತ್ತು ಗೆರೆಗಳಂದರೆ ಕಂಪಲ್ಸರಿ ಒಳ್ಳೆ ದಾಂಪತ್ಯ ಜೀವನ ನಿಮ್ಗೆ ಅನುಭವಿಸೋಕ್ಕೆ ಸಿಕ್ಕೇ ಸಿಗುತ್ತೆ. ಇನ್ನು ಈ ಬೆರಳು ಶುಕ್ರ ಪರ್ವದ ಬೆರಳು ತುಂಬ ಉದ್ದ ಇದ್ದು ತುಂಬ ಸ್ಪಷ್ಟವಾಗಿ ನೀಟಾಗಿ ಶುಕ್ರಪರ್ವ ಮಂದವಾಗಿ ಶುದ್ಧವಾಗಿ ಮಾಂಸಭರಿತವಾಗಿದ್ದು ನಿಮಗೆ ಚೆನ್ನಾಗಿದ್ದರೆ ಖಂಡಿತ ಇಲ್ಲೊಂದು ಗೆರೆ ಇದ್ದರೆ ಖಂಡಿತ ಒಳ್ಳೆ ಹಸ್ಬೆಂಡ್ ಸಿಕ್ಕೇ ಸಿಗ್ತಾರೆ, ಶ್ರೀಮಂತವಾದಂಥ ಯೋಗ ಇದ್ದೇ ಇರ್ತದೆ. ಆಮೇಲೆ ಈ ಒಂದು ಇದ್ರ ಮೇಲೆ ನಿಮ್ಮ ಶುಕ್ರ ಪರ್ವದಲ್ಲಿ ಈ ಥರ ಒಂದು ಗಟ್ಟಿಯಾದ ಒಂದು ದಪ್ಪದಾದ ಬೆರಳು ಗೆರೆ ಇದ್ದರೆ ಗಂಡು ಸಂತಾನ ಇದ್ದೇ ಇರ್ತದೆ. ಅಥವಾ ಅಲ್ಲಿಲ್ಲ ಅಂದ್ರೂ ಗೆರೆಗಳಿಲ್ಲ ಅಂದ್ರೂ ಒಂದು ಸಣ್ಣದಾಗಿದ್ರೂ ಸಂತಾನ ಇದ್ದೇ ಇರ್ತದೆ, ಹೆಣ್ಣು ಮಕ್ಕಳ ಸಂತಾನ ಅಂತ ಇದ್ದೇ ಇರ್ತದೆ. ಆದರೆ ಗಂಡು ಸಂತಾನ ವಿಚಾರಕ್ಕೆ ಬರೋದ್ರೆ ದಪ್ಪವಾಗಿ ಒಂದು ಅಥವಾ ಎರಡು ಗೆರೆ ಇದ್ದರೆ ಗಂಡು ಸಂತಾನ ಇದ್ದೇ ಇರ್ತದೆ. ಇನ್ನು ಇದು ಹೇಳೋದಲ್ಲ, ಇದು ಪ್ರೀತಿ ಪ್ರೇಮದ್ದು ಮತ್ತು ಅಫೇರು ಇದೆಲ್ಲ ಇದಕ್ಕೆ ಸಂಬಂಧಪಟ್ಟಿದ್ದ ಗೆರೆ ಇದು, ಇದು ನೋಡ್ಕೋಬೇಕು. ಈ ರೀತಿ ಗೆರೆ ಇದ್ದು ಇದ್ರಾಗೆ ಅವ್ರಿಗೆ ಪ್ರೀತಿ ಪ್ರೇಮ ಅಟ್ರಾಕ್ಷನ್ ಆಗೋದು, ಗಂಡು ಮಕ್ಳು ಅಟ್ರಾಕ್ಟ್ ಆಗೋದು, ಪ್ರೀತಿ ಆಗೋದು, ಒಂದಾರು ಇಬ್ಬರನ್ನ ಮೂವರನ್ನ ಪ್ರೀತಿ ಮಾಡೋದು, ಮದುವೆ ಆಗೋದು ಒಬ್ಬರನ್ನೇ, ಈ ಥರ ಒಂದು ಅವರ ಯೌವನಾವಸ್ಥೆಯಲ್ಲಿ ಅಷ್ಟು ಕೆಲಸ ಮಾಡ್ತದೆ ಈ ಗೆರೆ. ಮಕ್ಳಿಗೂ ಅಷ್ಟೇ, ಹೆಣ್ಮಕ್ಳಿಗೂ ಅಷ್ಟೇ. ಇನ್ನು ಇಲ್ಲಿರ್ತಕ್ಕಂಥ ಈ ಮೂರು ಗೆರೆಗಳೇನು ಕೊಟ್ಟಿದ್ದೀನಿ, ಈ ರೀತಿ ಶುಕ್ರಪರ್ವದಲ್ಲಿ ಉದ್ದಕ್ಕೆ ಈ ಥರ ದಪ್ಪ ದಪ್ಪ ಗೆರೆಗಳು ಬಂದಿದ್ರೆ ಈ ಒಂದು ಹೆಣ್ಮಕ್ಳಿಗೆ ಅಣ್ಣಂದಿರು ತಮ್ಮಂದಿರು ಇರ್ತಾರೆ, ಇಲ್ಲ ಅಕ್ಕಂದಿರು ತಕ್ಕ ತಂಗಿಯರಂದ್ರೆ ಗ್ಯಾರಂಟಿ ಅವ್ರ ಜೊತೆಲಿ ಹುಟ್ಟಿರೋರು, ಅಥವಾ ಎಷ್ಟು ಗೆರೆ ಇದ್ರೆ ಅಷ್ಟು ಜನ ಅಕ್ಕ ತಂಗಿಯರು ಅಥವಾ ಅಣ್ಣ ತಮ್ಮಂದಿರ್ತಾರೆ. ದಪ್ಪ ದಪ್ಪಕ್ಕೆ ಉದ್ದುದ್ದಕ್ಕಿದ್ರೆ ಅಣ್ಣ ತಮ್ಮ ಗಂಡು ಮಕ್ಕಳು ಅಣ್ಣ ತಮ್ಮಂದಿರ್ತಾರೆ, ಸಣ್ಣ ಸಣ್ಣಕ್ಕೆ ಉದ್ದುದ್ದಕ್ಕಿದ್ರೆ ಅದು ಹೆಣ್ಮಕ್ಳು ಅಕ್ಕ ತಂಗಿ ಥರ ರಕ್ತ ಸಂಬಂಧಿಗಳು ಇದ್ದೇ ಇರ್ತಾರೆ. ಧನರೇಖೆ ವಿಚಾರಕ್ಕೆ ಬರೋದಾದ್ರೆ ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ, ಯಾವ ಹೆಣ್ಮಕ್ಳ ಕೈಯಲ್ಲಿ ನೋಡಿ ಇಲ್ಲಿಂದ ಧನರೇಖೆ ಈ ರೀತಿ ಹೋಗಿದ್ರೆ ಖಂಡಿತ ಅವರೇ ಸ್ವಂತ ದುಡಿದು ಸಂಪಾದನೆ ಮಾಡಿಕೊಂಡು ಒಂದು ಉದ್ಯೋಗನ ನಡೆಸ್ತಾ ಇರ್ತಾರೆ, ಉದ್ಯೋಗ ಮಾಡ್ತಾ ಇರ್ತಾರೆ, ಸಂಪಾದನೆ ಮಾಡ್ಕೋತಾ ಇರ್ತಾರೆ, ಸ್ವಂತ ಕಾಲಲ್ಲಿ ದುಡಿದು ಸಂಪಾದನೆ ಮಾಡ್ತಾ ಇರ್ತಾರೆ, ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಏನೋ ಒಂದು ದಾರಿಯಿಂದ ದುಡ್ಡು ಸಂಪಾದನೆ ಮಾಡ್ಕೊಂಡು ಅವ್ರ ಜೀವನ ನೋಡ್ಕೋತಾರೆ, ಸ್ವಾಭಿಮಾನಿಯಾಗಿ ಬದುಕ್ತಾರೆ. ಈ ರೀತಿ ಇಲ್ಲಿಂದ ಗೆರೆ ಇರಬೇಕು. ಓದ್ಬಿಟ್ಟಾದ್ರೂ ಕೆಲ್ಸಕ್ಕೆ ಹೋಗ್ತಾರೆ, ಇಲ್ಲ ಏನೋ ಒಂದು ಕೆಲಸ ಮಾಡೇ ಮಾಡ್ತಾ ಇರ್ತಾರೆ ಕಂಪಲ್ಸರಿ. ಇದಕ್ಕೆ ಒಂದು ವೇಳೆ ಇಲ್ಲಿಂದನೇ ನಿಮ್ಮ ಒಂದು ಜೀವರೇಖೆ ಬುಡದಿಂದನೇ ನಿಮಗೆ ಈ ರೀತಿ ಧನರೇಖೆ ಬಂದಿದ್ರೆ ನೀವು ಕೆಲಸನೂ ಮಾಡ್ತೀರಾ, ಜೊತೆಗೆ ನಿಮಗೆ ಪಿತೃ ನಿಮ್ಮ ಅಂಶ ನೀವು ಶ್ರೀ ಹುಟ್ಟುತ್ತಾನೆ ನಿಮಗೆ ಒಂದು ಸ್ವಲ್ಪ ದುಡ್ಡು ಕಾಸು ವಿಚಾರದಲ್ಲಿ ಅನುಕೂಲ ಇರ್ತದೆ. ಮತ್ತು ನಿಮ್ಮ ತವರು ಮನೆ ಕಡೆಯಿಂದ ನಿಮ್ಗೆ ಪ್ರಾಫಿಟ್ ಇದ್ದೇ ಬಂದೇ ಬರ್ತದೆ. ಏನೇ ಒಂದು ವಿಚಾರ ಆಗಿರಲಿ, ದುಡ್ಡು ವಿಚಾರ ಆಗಲಿ, ನಿಮ್ಗೆ ಅನುಕೂಲ ಇಲ್ಲಿ ಮಾಡ್ಕೊ ಕಂಪಲ್ಸರಿ ಇದ್ದೇ ಇರ್ತದೆ. ಸಾಮಾನ್ಯವಾಗಿ ಈ ರೇಖೆ ತುಂಬ ಜನಕ್ಕೆ ಹೆಣ್ಮಕ್ಳಿಗೆ ಇರೋದೇ ಇಲ್ಲ, ಇಲ್ಲಿ ಎಲ್ರಿಗೂ ಇಲ್ಲಿರುತ್ತೆ, ಇಲ್ಲಿರೋದು ತುಂಬ ಕಷ್ಟ. ಇಲ್ಲಿದ್ದರೂ ಪುಣ್ಯವಂತರು, ತವ್ರ ಮನೆ ಕಡೆಯಿಂದ ನಿಮಗೆ ಹುಟ್ಟುತ್ತಾನೆ ತುಂಬ ತುಂಬ ಸ್ವಲ್ಪ ಅನುಕೂಲ ಬರ್ತಕ್ಕಂಥ ಯೋಗ ಇದ್ದೇ ಇರ್ತದೆ. ಇನ್ನು ಇಲ್ಲಿ ಈ ಚಂದ್ರಪರ್ವ, ಇದು ಈ ಚಂದ್ರಪರ್ವ ತುಂಬ ತುಂಬ ದಪ್ಪವಾಗಿದ್ದು ಶುದ್ಧವಾಗಿದ್ದರೆ, ದಪ್ಪವಾಗಿ ಉದ್ದವಾಗಿ ಉಬ್ಬಿಕೊಂಡಿದ್ದು ಅಲ್ಲೇನಾದರೂ ಈ ಥರ ಗೆರೆ ಇದ್ದರೆ ಖಂಡಿತ ನಿಮಗೆ ಮನೆ ಯೋಗ ಅಂತೂ ಖಂಡಿತ ಇರ್ತದೆ. ಮನೆ ಕಟ್ಕೊಳ್ತಕ್ಕಂಥ ಯೋಗ, ಸೈಟ್ ತಗೊಳ್ತಕ್ಕಂಥ ಯೋಗ, ಅಥವಾ ಆಲ್ರೆಡಿ ನಿಮಗೆ ಭೂಮಿ ಬಂದಿರುತ್ತೆ ಮನೆಯಿಂದ, ತವ್ರ ಮನೆಯಿಂದ, ನಮ್ಮ ತಾಯಿ ಕಡೆಯಿಂದನೋ ಯಾವುದೋ ಒಂದು ಫೆಸಿಲಿಟಿ ನಿಮ್ಗೆ ಸೈಟೋ ಮನೆ ಯೋಗನೋ ಬಂದೇ ಬರ್ತಿರ್ತದೆ. ನಿಮ್ಮ ತವ್ರ ಮನೆಯಿಂದ, ತಾಯಿ ಕಡೆಯಿಂದ ತಂದೆ ಕಡೆಯಿಂದ ಆಗಿರ್ಬೋದು, ನಿಮ್ಮ ತವ್ರ ಮನೆಯಿಂದ ಅಂತೂ ಒಂದು ಕಂಪಲ್ಸರಿ ಅಂತೂ ಭೂಮಿ ಯೋಗ ಮನೆ ಯೋಗ ಅಂತೂ ಆಗೋಕೆ ಚಾನ್ಸಸ್ ಇರುತ್ತೆ. ಅಕಸ್ಮಾತ್ ಅವ್ರು ಕೊಡಲಿಲ್ಲ ಅಂದರು ನೀವು ಮನೆ ಕಟ್ಟಬೇಕಾದ್ರೂ ಅಟ್ಲೀಸ್ಟ್ ಅವ್ರು ತುಂಬ ನಿಮ್ಗೆ ಹೆಲ್ಪ್ ಮಾಡೋ ಚಾನ್ಸಸ್ ಮ್ಯಾಕ್ಸಿಮಮ್ ಇರ್ತದೆ. ಈ ರೀತಿ ಇಲ್ಲಿ ಗೆರೆ ಇದೆ, ನಿಮಗೆ ತವ್ರ ಮನೆಯಿಂದ ನಿಮ್ಮ ಮನೆ ಕಟ್ಟೋದಕ್ಕೆ, ಭೂಮಿ ತಗೊಳ್ಳೋದಕ್ಕೆ ತುಂಬ ಹಣಕಾಸು ವ್ಯವಹಾರ ಮಾಡೇ ಮಾಡಿದ್ರೆ ಸಹಾಯ ಮಾಡ್ತಾರೆ. ಯಾಕೆ ಈ ಚಂದ್ರಪರ್ವದಲ್ಲಿ ತುಂಬ ಡಲ್ ಆಗಿದ್ದು, ಏನು ಮಾಂಸ ಇಲ್ಲ, ತುಂಬ ಸ್ವಲ್ಪ ಅಷ್ಟೊಂದೇನು ಪ್ರಭಾವ ಇಲ್ಲ ಅಂದರೆ, ಸೊ ಅವರಿಗೆ ಗೆರೆನೂ ಇಲ್ಲ ಅಂದರೆ ಅವ್ರಿಗೆ ತವ್ರ ಮನೆ ಕಡೆಯಿಂದ ಏನೂ ಸಿಗೋದಿಲ್ಲ. ಇನ್ನು ಇವೆರಡು ಗೆರೆಗಳು ಏನು ಕೊಟ್ಟಿದ್ದೀನಿ, ಇದು ಕುಜ ಪರ್ವದಲ್ಲಿ ಬರ್ತಕ್ಕಂಥದ್ದು. ಈ ರೀತಿ ಗೆರೆ ಇದ್ದರೆ ಗಂಡು ಮಕ್ಕಳು ಯೋಗ ಚೆನ್ನಾಗಿರ್ತದೆ, ಗಂಡು ಮಕ್ಳು ಇರ್ತಾರೆ. ಇಲ್ಲಿ ಇರುತ್ತೆ ಯೋಗ, ಇಲ್ಲಿ ಇರುತ್ತೆ ಗಂಡು ಮಕ್ಕಳು ವಿಚಾರ, ನೀವು ಎಲ್ಲಿ ಬೇಕೋ ನೋಡ್ಕೋಬೋದು. ಮತ್ತು ಅದು ತಕ್ಕಂಗೆ ಇಲ್ಲಿ ಇದು ಭೂಮಿ ಯೋಗನೂ ಕೊಡುತ್ತೆ. ಇದು ಈ ಥರ ಒಂದು ಈಗ ಇಷ್ಟು ಚಂದ ಕುಜ ಪರ್ವದಲ್ಲಿ ತುಂಬ ಚೆನ್ನಾಗಿದ್ದು ಇಲ್ಲಿ ಗೆರೆ ಬಂದಿದ್ದರೆ ನೀವು ಭೂಮಿ ಯೋಗ ನಿಮಗೆ ಕಂಪಲ್ಸರಿ ಇಲ್ಲಿಂದನೂ ಬರ್ತದೆ, ತಾಯಿ ಕಡೆ ತವ್ರ ಮನೆಯಿಂದ ಬರ್ತದೆ, ಕಡೆ ಗಂಡನ ಒಂದು ಇದರಿಂದನೂ ನಿಮಗೆ ಮನೆ ಕಡೆಯೂ ಭೂಮಿ ಯೋಗ ಚೆನ್ನಾಗಿರ್ತಕ್ಕಂಥ ಯೋಗ ಇದ್ದೇ ಇರ್ತದೆ. ಏನು ಹೇಳಿದ್ನಲ್ಲ, ಇದು ಮದುವೆದು ಹೇಳಿದ್ದೀನಿ ಆಲ್ರೆಡಿ. ಇನ್ನು ಇದು ಬರೋದು ವಿದ್ಯಾರೇಖೆ ಮತ್ತು ಜ್ಞಾನ ರೇಖೆ ಅಂತೆಲ್ಲ ಹೇಳ್ತೀವಿ, ಮತ್ತು ಆಯುಷ್ ಇದು, ಮತ್ತು ಇದು ಆರೋಗ್ಯ ವೃದ್ಧಿ ಮಾಡುತ್ತೆ. ಈ ರೇಖೆ ಚೆನ್ನಾಗಿದೆ. ಆರೋಗ್ಯ ಏನೇ ಒಂದು ನಿಮಗೆ ಆರೋಗ್ಯ ಸಮಸ್ಯೆಗಳು ಬಂದರು ಕಾಪಾಡ್ಕೊಳ್ತಕ್ಕಂಥ ಒಂದು ಅದ್ರ ಬೇಗನೆ ರಿಕವರ್ ಆಗಿರ್ತಕ್ಕಂಥದ್ದು, ಜ್ಞಾನ, ಬುದ್ಧಿ, ಆಚಾರ ವಿಚಾರ, ಒಂದು ಆಧ್ಯಾತ್ಮಿಕತೆ, ಈ ಎಲ್ಲ ಶಾಸ್ತ್ರಗಳ ವಿಚಾರ ಎಲ್ಲ ತುಂಬ ಚೆನ್ನಾಗಿ ತಲೆಗೆ ಹೋಗತಕ್ಕಂಥ ಜ್ಞಾನ ಈ ರೇಖೆ ಕೊಡ್ತದೆ. ಮತ್ತು ಗಂಡು ಸಂತಾನ ವಿಶೇಷವಾಗಿ ಈ ರೇಖೆ ಗಂಡು ಮಕ್ಳಿಗಾಗಲಿ ಹೆಣ್ಮಕ್ಳಿಗಾಗಲಿ ಗಂಡು ಸಂತಾನ ವಿಶೇಷವಾಗಿ ಈ ರೇಖೆ ಇದ್ದರೆ ಗಂಡು ಸಂತಾನ ಫಸ್ಟ್ ಆಗುತ್ತೆ, ಮೊದಲನೇದು ಗಂಡು ಮಗು ಆಗೋ ಚಾನ್ಸಸ್ ಇರುತ್ತೆ.
ಇನ್ನು ಈ ಶನಿ ಪರ್ವದಲ್ಲಿ ಇದರ ಉದ್ದಕ್ಕೆ ಅನ್ನೋ ಗೆರೆ ಇದ್ರೆ ತುಂಬ ದುಡ್ಡು ಸೇವಿಂಗ್ಸ್ ಮಾಡ್ತಾರೆ, ದುಡ್ಡು ತುಂಬ ಕೂಡಿಡ್ತಾರೆ. ತುಂಬ ಸ್ವಲ್ಪ ಹುಷಾರಾಗಿ ದುಡ್ಡನ್ನು ಯಾರಿಗೂ ಅಷ್ಟು ಬೇಗ ಇದು ಮಾಡೋಕ್ಕೋಗಿಲ್ಲ. ಫ್ಯೂಚರ್ಗೆ ದುಡ್ಡು ಕೂಡಿಡ್ತಕ್ಕಂಥ ಎಲ್ಲ ಒಂದು ಬುದ್ಧಿ ಜ್ಞಾನಶಕ್ತಿ ಈ ಒಂದು ರೇಖೆಯಿಂದ ಈ ಒಂದು ರೇಖೆ ಎರಡು ರೇಖೆಯಿಂದ ಅವ್ರಿಗಿರುತ್ತೆ. ಆಸ್ತಿ ಪಾಸ್ತಿ ವಿಚಾರದಲ್ಲಿ ದುಡ್ಡು ಕೊಡೋದ್ರಲ್ಲಿ ತುಂಬ ಹುಷಾರಾಗಿರ್ತಾರೆ. ಮತ್ತು ಆಯುಷು ಆರೋಗ್ಯನೂ ತುಂಬ ಚೆನ್ನಾಗಿ ಅವ್ರಿಗೆ ವೃದ್ಧಿ ಆಗುತ್ತೆ. ಯಾಕಂದರೆ ಶನಿ ಪರ್ವದಲ್ಲಿ ಈ ರೀತಿ ಬರೋದೇ ತುಂಬ ಅಪರೂಪ ಗೆರೆ. ಈ ರೀತಿ ಯಾರಿಗೆ ಬಂದಿತ್ತು ಅವ್ರು ಪುಣ್ಯವಂತರು ನಿಜವಾಗ್ಲೂ. ಮತ್ತು ಆಯುಷ್ ರೇಖೆ ಯಾವುದೇ ಹೆಣ್ಣುಮಕ್ಕಳಾಗಲಿ ಒಂದೇ ಒಂದು ನೀಟ ಸ್ಪಷ್ಟ ಒಂದು ಗೆರೆ ಈ ರೀತಿ ಈ ಮೂರು ಬೆರಳುಗಳನ್ನು ದಾಟಿ ಈ ಒಂದು ಗುರು ಪರ್ವಕ್ಕೆ ಯಾವ್ದಾದ್ರು ಟಚ್ ಆಯ್ತಂದರೆ ಕಂಪಲ್ಸರಿ ಹೇಳ್ತೀನಿ, ಅವ್ರಿಗೆ ಮ್ಯಾಕ್ಸಿಮಮ್ 85-90 ವರ್ಷ ಗ್ಯಾರಂಟಿ ಅವ್ರಿಗೆ ಆಯುಸ್ಸು, 90 ಮೇಲೇ ಅವ್ರಿಗೆ. ಈ ಒಂದು ಮೂರು ಬೆರಳುಗಳನ್ನ ದಾಟ್ಬಿಡ್ಬೇಕು ಆಯುಷ್ ರೇಖೆ. ನೀಟಾಗಿ ಸ್ಪಷ್ಟವಾಗಿ ಹಿಂಗೆ ಹೋಗ್ಬಿಡ್ತು, ಒಂದೇ ಒಂದು ಗೆರೆ, ಎಲ್ಲೂ ಅಡ್ಡ ದಿಡ್ಡಿ ಇಲ್ಲ, ಒಡ್ಕೊ ಬಿಡ್ಕೊ ಏನೂ ಇಲ್ಲದೆ ಗುರು ಪರ್ವ ಒಂದು ಟಚ್ ಆಯಿತು ಅಂದರೆ 90 ವರ್ಷ ಮೇಲೆ ಖಂಡಿತ ಆಯುಷು ಅವ್ರು ದೀರ್ಘ ಆಯುಷು ಅನುಭವಿಸ್ತಾರೆ, ಸುಖವಾಗಿರ್ತಾರೆ. ಆ 90 ವರ್ಷ ಆಯುಸ್ಸಲ್ಲಿ ಅನುಭವಿಸ್ಕೊಂಡು ಚೆನ್ನಾಗಿರ್ತಾರೆ. ಇನ್ನು ಈ ಆಯುಷ್ ರೇಖೆಯಲ್ಲಿ ಎಲ್ಲಾದರೂ ಒಡೆಯೋದು, ಬಿರುಕು ಬಿಡೋದು, ಅಡ್ಡ ದಿಡ್ಡಿ ಗೆರೆ ಬಂದಿರೋದು ಅಲ ಆಗಿದ್ರೆ ಆ ಟೈಮಲ್ಲಿ ಏಳೋದು ಬೀಳೋದು, ಗಾಯ ಆಗೋದು, ಇಲ್ಲ ಗಾಯಗಳ ಗಲಾಟೆ ಆಗೋದು, ಹೊಡೆದಾಟದ ಆಗೋದು, ಇಲ್ಲಾಂದರೆ ತುಂಬ ಕಾಯಿಲೆಗಳು ತುತ್ತಾಗ್ಬಿಡೋದು, ಈ ಸಮಸ್ಯೆ ಇರ್ತದೆ. ಆ ಥರ ಏನೂ ಇಲ್ಲ, ಒಂದೇ ನೀಟಾಗಿ ಸ್ಪಷ್ಟವಾಗಿ ಗೆರೆಯಿಂದ ತುಂಬ ಅದೃಷ್ಟವಂತರು ಪುಣ್ಯವಂತರು, ಏನು ಆರೋಗ್ಯ ಕೆಡಿಸ್ಕೋದೆ ಚೆನ್ನಾಗೇ ಇರ್ತಾರೆ. ಇನ್ನು ಈ ಶನಿ ಪರ್ವದಲ್ಲಿ ಅವು ಮೊದಲೇ ಹೇಳ್ದಂಗೆ ಈ ರೀತಿ ಏನಾದರೂ ಅಡ್ಡಗೆರೆ ಇದ್ದರೆ, ಈ ರೀತಿ ಒಂದೇನಾದರೂ ಅಡ್ಡಗೆರೆ ಇದ್ದರೆ ಇದು ತುಂಬ ಡೇಂಜರ್ ಆಪ್ರೇಷನ್ಸ್ ಆಗುತ್ತೆ. ಪೈಲ್ಸ್ ಆಪ್ರೇಷನ್ನು, ಗರ್ಭಕೋಶದ ಇನ್ಫೆಕ್ಷನ್ಸ್ ಎಲ್ಲ ಆಪ್ರೇಷನ್ಸ್ ಎಲ್ಲ ಸಂಬಂಧಪಟ್ಟಿದೆ, ತಂದೆಗೆ ಆಪ್ರೇಷನ್ಸ್ ಆಗೋದು, ಇಲ್ಲ ಗಂಡನಿಗೆ ಆಕ್ಸಿಡೆಂಟ್ ಆಗೋದು, ಮನೇಲಿ ಗಲಾಟೆಗಳಾಗೋದು, ಗಾಯಗಳಾಗೋದು, ಈ ಸಮಸ್ಯೆ ಇರುತ್ತೆ. ಈ ಥರ ಅಡ್ಡರೇಖೆ ಇರಬಾರ್ದು. ಉದ್ದರೇಖೆ ಇದ್ದರೆ ತುಂಬ ಒಳ್ಳೆಯದು. ಅದೇ ರೀತಿ ಶನಿ ಪರ್ವದ ಅಡ್ಡರೇಖೆ ಇದ್ದರೆ ಇವ್ರಿಗ ಈ ಒಂದು ಸ್ತ್ರೀ ಹೆಣ್ಮಕ್ಳಿಗಾದರೂ ಆಕ್ಸಿಡೆಂಟ್ ಆಗೋದು ಅಥವಾ ಗಾಯ ಆಗೋದು, ಆಪ್ರೇಷನ್ಸ್ ಆಗೋದು, ಆರೋಗ್ಯ ಕೆಡೋದು ಆಗ್ತಾ ಇರ್ತದೆ. ಇಲ್ಲ ಗಂಡನಿಗಾದರೂ ಇಲ್ಲ ತಂದೆಗಾದರೂ ಯಾರಿಗಾದ್ರೂ ಕಂಪಲ್ಸರಿ ಮೂವರೆಗೂ ಆಗೋ ಚಾನ್ಸಸ್ ಇರುತ್ತೆ. ಇದು ಅಷ್ಟೊಂದು ಕೆಲಸ ಮಾಡುತ್ತೆ ಈ ಅಡ್ಡರೇಖೆ, ಭಾರಿ ಡೇಂಜರ್ ಇದು, ಹುಷಾರಾಗಿ ನೋಡ್ಕೋಬೇಕು. ಆ ಥರ ಇದ್ದರೆ ನೀವು ದಯವಿಟ್ಟು ಪರಿಹಾರಕ್ಕೋಸ್ಕರ ನೀವು ಕಾಗೆಗಳಿಗೆ ಊಟ ಇಡೋದು, ಮತ್ತು ಇದು ಮಾಡೋದು, ಆಮೇಲೆ ಅಂಗವಿಕಲ ಮಕ್ಕಳಿಗೆ ಊಟ ಕೊಡೋದ್ರಿಂದ ಈ ಒಂದು ದೋಷದಿಂದ ಸ್ವಲ್ಪ ನೀವು ದೋಷ ಪ್ರಮಾಣ ಕಡಿಮೆ ಮಾಡ್ಕೋಬೋದು ನೀವು. ಇನ್ನು ಬೆರಳುಗಳ ವಿಚಾರಕ್ಕೆ ಬರೋದಾದರೆ ಮೊದಲೇ ಹೇಳಿದ್ದೀನಿ, ಈ ಬೆರಳುಗಳಿದೆಯಲ್ಲ ಇದನ್ನ ವಲಯ ಅಂತೀವಿ. ಬೆರಳು ಹಸ್ತ ಸಾಮುದ್ರಿಕೆಯಲ್ಲಿ ಈ ಪ್ರತಿಯೊಂದು ವಲಯಗಳನ್ನು ನೋಡಿ. ಫಾರ್ ಎಕ್ಸಾಂಪಲ್ ಈ ಶನಿ ಪರ್ವದಲ್ಲಿ ಈ ವಲಯ ನೀಟಾಗಿ ಸ್ಪಷ್ಟವಾಗಿ ಒಂದೇ ಲೆಂತ್ ಉದ್ದ ಇತ್ತು, ಇದು ಅಷ್ಟೇ ಲೆಂತ್ ಉದ್ದ ನೀಟಾಗಿತ್ತು, ಇದು ಅಷ್ಟೇ ಚೆನ್ನಾಗಿದ್ದರೆ ಕರೆಕ್ಟಾಗಿ ಈ ಶನಿ ಪರ್ವದಿಂದ ಶನಿ ಗ್ರಹದಿಂದ ಬರಬೇಕಾಗ್ತಕ್ಕಂಥ ಎಲ್ಲ ಪ್ರಾಫಿಟ್ಟು, ಆಯುಷು, ಆಸ್ತಿ, ಉದ್ಯೋಗ ಇದೆಲ್ಲದರಲ್ಲೂ ನೀವು ಒಂದು ನಾಯಕತ್ವ ಸ್ವಭಾವ ಎಲ್ಲ ನೀವು ಚೆನ್ನಾಗಿ ಅನುಭವಿಸ್ತೀರ. ಒಂದು ವೇಳೆ ಮತ್ತು ವಾತಕ್ಕೆ ಸಂಬಂಧಪಟ್ಟಿದ್ದೇನು ನಿಮಗೆ ಮೈಯಲ್ಲಿ ಕಾಟ ಕೊಡೋದಿಲ್ಲ. ಈ ಒಂದು ಬೆರಳಲ್ಲಿ ನಿಮಗೆ ಈ ವಲಯಗಳಿದೆಯಲ್ಲ, ಆ ವಲಯಗಳಲ್ಲಿ ಏನಾದ್ರೂ ಫಾರ್ ಎಕ್ಸಾಂಪಲ್ ನೋಡಿ, ಇದೇನಾದರೂ ತುಂಬ ಚಿಕ್ಕದಾಗಿದ್ದು ಇದು ತುಂಬ ಉದ್ದ ಇರುತ್ತೆ, ಈ ಸೆಂಟ್ರದ್ದು ವಲಯ ತುಂಬ ಉದ್ದ ಇರುತ್ತೆ, ಇದು ತುಂಬ ಚಿಕ್ಕದಿರುತ್ತೆ ಅಂತಂದರೆ ನಿಮ್ಗೆ ಅವಾಗ ಇಲ್ಲಿ ಏನಾಗುತ್ತೆ, ಮಲಬದ್ಧತೆ ಸಮಸ್ಯೆ, ಮೋಷನ್ ಹೋಗತಕ್ಕಂಥ ಪ್ರಾಬ್ಲಮ್ಮು, ಹೊಟ್ಟೆಲೇನೋ ನೋವು, ಈ ಥರ ಒಂದು ಸಮಸ್ಯೆಗಳಾಗಿ ನಿಮಗೆ ವಾತ ಕಾಯಿಲೆಗಳಾಗೋದು, ಬೆನ್ನೋವು ಬರೋದು, ಸೊಂಟ ನೋವು <coughs> ಬರೋದು, ಕೈಕಾಲು ನೋವು ಬರೋದು, ಈ ಥರ ಸಮಸ್ಯೆಗಳೆಲ್ಲ ಆಗ್ಬಿಡ್ತದೆ ಆರೋಗ್ಯ ವಿಚಾರದಲ್ಲಿ. ಅದು ಯಾರಿಗೆ ಈ ಥರ ಸ್ಪಷ್ಟವಾಗಿ ಎಲ್ಲ ಬೆರಳುಗಳು ಶುದ್ಧವಾಗಿ ಒಂದೊಂದೇ ಡಿಸ್ಟೆನ್ಸ್ ಎಲ್ಲ ಕರೆಕ್ಟಾಗಿ ಇರ್ತಿರುತ್ತೋ ಅವರು ತುಂಬ ರಾಜಯೋಗ ಅನುಭವಿಸ್ತಾರೆ, ತುಂಬ ಚೆನ್ನಾಗಿ ಆರೋಗ್ಯವಂತರಾಗಿ, ತುಂಬ ನಾಜೂಕಾಗಿ ಆಯುಷ್ವಂತರಾಗಿ ಬದುಕಿ ಬಾಳ್ತಾರೆ. ಯಾವ ಬೆರಳು ಇರುತ್ತೋ ಆ ಬೆರಳಿಗೆ ಸಂಬಂಧಪಟ್ಟಿದ್ದ ಕಾಯಿಲೆಗಳು, ಆ ಗ್ರಹಕ್ಕೆ ಸಂಬಂಧಪಟ್ಟಿದ್ದ ಕಾಯಿಲೆಗಳನ್ನ ಅನುಭವಿಸ್ಬೇಕಾದಂಥ ಪರಿಸ್ಥಿತಿ ಬರ್ತದೆ. ಇದು ಸಣ್ಣ ಒಂದು ಹಸ್ತ ಸಾಮುದ್ರಿಕೆ ವಿಚಾರ ನಿಮ್ಗೆ ತಿಳಿಸ್ಕೋಬೇಕಾಯ್ತು. ಡೌಟ್ ಕ್ಲಿಯರ್ ಆಗಿದೆ ಅನ್ಕೊಂತೀನಿ. ಮದುವೆ ವಿಚಾರ ಡೌಟ್ ಕ್ಲಿಯರ್ ಆಗಿದೆ ಅನ್ಕೊಂತೀನಿ. ನೋಡಿ, ಯಾವುದೇ ಕಾರಣಕ್ಕೂ ಈ ಜೀವರೇಖೆ ಫುಲ್ ಕಂಪ್ಲೀಟ್ ಆಗಿದ್ದು ತುಂಬ ಒಳ್ಳೆಯದು. ಅರ್ಧಕ್ಕೆ ನಿಂತಿದ್ರೆ ಸ್ವಲ್ಪ ಜೀವನ ಸ್ವಲ್ಪ ಅಷ್ಟೊಂದೇನು ಕೆಲವೊಂದು ಕಷ್ಟ ಕಾರ್ಪಣ್ಯ ಇದ್ದೇ ಇರ್ತದೆ, ಅದು ನೋಡ್ಕೋಬೇಕು ನೀವು, ಏನು ಮಾಡೋಕ್ಕಾಗಲ್ಲ. ಆದರೆ ಇಲ್ಲಿ ಚೆನ್ನಾಗಿ ಅನ್ಯೋನ್ಯತೆಯಿಂದ ಇದ್ದರೆ ಏನು ತೊಂದರೆ ಇಲ್ಲ. ಇದಕ್ಕೆ ಈ ಕೆರೆ ನೀಟಾಗಿದ್ದು ಒಡಕು ಒಡಕು ಏನೂ ಇಲ್ಲದೇ ಇದ್ದರೆ ಜೀವನ ಚೆನ್ನಾಗಿರುತ್ತೆ. ಇನ್ನು ಧನರೇಖೆ ಎಷ್ಟು ಚೆನ್ನಾಗಿರುತ್ತೋ ಅಷ್ಟು ಚೆನ್ನಾಗಿ ನೀವು ಅಭಿವೃದ್ಧಿ ಆಗ್ತೀರಾ, ದುಡ್ಡು ಸಂಪಾದನೆ ಮಾಡ್ಕೋತೀರಾ. ಇದು ಒಂದು ಹೆಣ್ಮಕ್ಳ ಸಣ್ಣ ಒಂದು ಹಸ್ತಸಾಮುದ್ರಿಕ ವಿಚಾರ. ದಯವಿಟ್ಟು ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ತೆ, ಒಳ್ಳೆಯದಾಗಲಿ.